Hi friends, welcome back to Vani vlogs. Friends, ಬನ್ನಿ ಇವತ್ತು ನಮ್ಮ ಏರಿಯಾದಲ್ಲಿ ಗಣೇಶನ್ ಬಿಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಗಣೇಶ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಅಲಂಕಾರ ಕೂಡ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ತುಂಬಾ ವಿಭಿನ್ನವಾಗಿದೆ ಗಣೇಶ ಅಂತಾನೆ ಹೇಳ್ಬೋದು. ಎಲ್ಲಾ ಕಡೆ ನಾರ್ಮಲ್ ಗಣೇಶಗಳು ಇರುತ್ತೆ, ಇಲ್ಲಿ ನೋಡಿ ವಿಭಿನ್ನವಾಗಿದೆ. ಹಾಗೆ ಇಲ್ಲೆಲ್ಲ ನೋಡ್ತಾ ಇರ್ಬೋದು ಜನಗಳು ಕೂಡ ಆಲ್ರೆಡಿ ರೆಡಿ ಆಗಿದ್ದಾರೆ ಗಣೇಶನ್ನ ವಿಸರ್ಜನೆ ಮಾಡೋಕೆ. ಹಾಗೆ ಮೆರವಣಿಗೆಗೆ ಓಡಾಡಕ್ ಕೂಡ ರೆಡಿ ಆಗಿದ್ದಾರೆ. ನೋಡ್ತಾ ಇರ್ಬೋದು ವೀರ್ಗಾಸೆ ಅವ್ರನ್ನ ಕೂಡ ಕರ್ಸಿದ್ದಾರೆ ಡ್ಯಾನ್ಸ್ ಎಲ್ಲ ಮಾಡಕ್ಕೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬನ್ನಿ ಈಗ ನಿಮ್ಮನ್ ಕೂಡ ನಾನು ಕರ್ಕೊಂಡು ಹೋಗ್ತೀನಿ, ನಮ್ಮ ಏರಿಯಾದಲ್ಲಿ ಗಣೇಶನ ಯಾವ ರೀತಿ ನಾವು ಬಿಟ್ವಿ ಅಂತ ನೋಡ್ಕೊಂಡ್ ಬರೋಣ. ಫ್ರೆಂಡ್ಸ್, ನಿಮ್ ಕಡೆನೂ ಯಾವ ರೀತಿ ಗಣೇಶನ್ನ ಪೂಜೆ ಮಾಡ್ತೀರಾ, ಯಾವ್ದೆಲ್ಲ ಪ್ರೋಗ್ರಾಮ್ ಇರುತ್ತೆ ಅನ್ನೋದನ್ನ ನೀವು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ನನ್ಗೆ. ಬನ್ನಿ ನೋಡ್ತಾ ಇರ್ಬೋದು ಗಣೇಶ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಫ್ರೆಂಡ್ಸ್, ಇದೇ ಫಸ್ಟ್ ಟೈಮು ನಾನು ಗಣೇಶನ ವಿಸರ್ಜನೆ ಮಾಡೋ ಟೈಮಲ್ಲಿ ಬಂದಿರೋದು. ಯಾವಾಗ್ಲೂ ಪೂಜೆ ಮಾಡಿಸ್ಕೊಂಡು ನಾನು ಸುಮ್ಮನಾಗ್ತಿದ್ದೆ. ಇವತ್ತು ಲಾಸ್ಟ್ ಡೇ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾ ಇದ್ರಲ್ವಾ, ಹಾಗಾಗಿ ನಾನು ಕೂಡ ಒಂದು ವಿಡಿಯೋ ಮಾಡ್ಕೊಳ್ಳೋಣ, ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಮೆಮೊರಿ ಕೂಡ ಇರುತ್ತೆ ಅಂತ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ನಿಮ್ ಕಡೆ ಎಲ್ಲ ಯಾವ ರೀತಿ ಆಚರಿಸ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ, ಬನ್ನಿ ಈಗ ನೆಕ್ಸ್ಟ್ ನಾವು ಏನೆಲ್ಲ ಪ್ರೋಗ್ರಾಮ್ ಇರುತ್ತೆ ಅಂತ ನೋಡ್ಕೊಂಬರೋಣ ಫ್ರೆಂಡ್ಸ್. ನೋಡಿ, ಆಲ್ರೆಡಿ ಈಗ ವೀರ್ಗಾಸೆ ಕುಣಿತದವರು ರೆಡಿ ಆಗ್ತಾ ಇದ್ದಾರೆ ಡ್ಯಾನ್ಸ್ ಎಲ್ಲ ಮಾಡೋಕೆ. ಹಾಗೆ ಇಲ್ಲಿ ಮಂಡಲ ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಬನ್ನಿ ಈಗ ನೋಡ್ಕೊಂಡ್ ಬರೋಣ. ನೀವು ಯಾರೆಲ್ಲ ಈ ತರ ಪ್ರೋಗ್ರಾಮ್ಗಳನ್ನ ನೋಡಿದೀರಾ, ಹಾಗೆ ನಿಮ್ಗೆ ಈ ಪ್ರೋಗ್ರಾಮ್ ಬಗ್ಗೆ ಯಾವ ರೀತಿ ಅನುಭವ ಇದೆ ಅನ್ನೋದನ್ನ ತಿಳಿಸಿ. ಯಾಕಂದ್ರೆ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದ್ರಿಂದ ನನ್ಗಷ್ಟು ಏನು ಇದ್ರ ಬಗ್ಗೆ ಗೊತ್ತಿಲ್ಲ ಫ್ರೆಂಡ್ಸ್. ಬನ್ನಿ ಈಗ ನೋಡ್ಕೊಂಡ್ ಬರೋಣ. ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಯಾಕೆ ಅಂದರೆ ನಮಗೂ ಇನ್ನೂ ಒಳ್ಳೊಳ್ಳೆ ಕಂಟೆಂಟು ಹಾಕೋಕ್ಕಾಗಲಿ ಅಥವಾ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋಕ್ಕಾಗಲಿ ತುಂಬ ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ ಈಗ ನೆಕ್ಸ್ಟ್ ನೋಡೋಣ ಬನ್ನಿ. ಫ್ರೆಂಡ್ಸ್, ಈ ಥರ ಮಂಡಲ ಎಲ್ಲ ಹಾಕಿರೋದು, ಈ ಥರ ಪ್ರೋಗ್ರಾಮ್ ಎಲ್ಲ ನಾನು ಅಂತೂ ಫಸ್ಟ್ ಟೈಮ್ ನೋಡಿರೋದು. ನೀವೆಲ್ಲ ನೋಡಿದ್ದೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ನನಗೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಇದೆಲ್ಲ. ತುಂಬ ಚೆನ್ನಾಗಿ ನಡೆಸ್ಕೊಟ್ರು ಪ್ರೋಗ್ರಾಮ್ ಎಲ್ಲ. ನೋಡ್ತಾ ಇರ್ಬೋದು ಗಣೇಶ ಅಲ್ಲಿ ನಿಲ್ಸಿದ್ದಾರೆ. ಈಗ ಇದೆಲ್ಲ ಮಂಡಲ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟಾಗಿ ಕೆರೆ ಹತ್ರ ಹೋಗಿ ಗಣೇಶನ ಬಿಡ್ತಾರೆ ಫ್ರೆಂಡ್ಸ್. ಆಲ್ಮೋಸ್ಟ್ ಈ ಪ್ರೋಗ್ರಾಮ್ ಎಲ್ಲ ಮುಗಿಯೋಷ್ಟೊತ್ತಿಗೆ 11 ಗಂಟೆ ಆಗೋಗಿತ್ತು. ನೋಡಿ, ಅದು ಆ ಬೆಂಕಿ ಎಲ್ಲ ಇದು ಮಾಡೋದಂತೂ ನನಗಂತೂ ಖುಷಿ ಆಗ್ತಾ ಇತ್ತು. ಪಾಪ ಎಷ್ಟು ರಿಸ್ಕ್ ತಗೊಂಡು ಇದೆಲ್ಲ ಮಾಡ್ತಾರೆ.
ಫ್ರೆಂಡ್ಸ್, ಈ ಥರ ಪ್ರೋಗ್ರಾಮ್ಗೆಲ್ಲ ಹೋಗಿ ನೋಡೋದು ಯಾರಿಗೆಲ್ಲ ಇಷ್ಟ ಆಗುತ್ತೆ ಅನ್ನೋದು ಕಮೆಂಟ್ ಮಾಡಿ, ಓಕೆನಾ?
ಹಲೋ ಹೇಳಿ ಅಣ್ಣ. ಅದೇ ಅನ್ನಪೂರ್ಣೇಶ್ವರಿ ಬೇಕ್ರಿ ಎದುರುಗಡೆ.
ಫ್ರೆಂಡ್ಸ್, ಗಣೇಶನಂತೂ ತುಂಬ ಚೆನ್ನಾಗಿ ಮೆರವಣಿಗೆ ಎಲ್ಲ ಮಾಡಿ ಹಾಗೆ ಒಳ್ಳೊಳ್ಳೆ ಪ್ರೋಗ್ರಾಮ್ ಎಲ್ಲ ಇಟ್ಟು ಪೂಜೆ ಮಾಡಿಸಿದ್ವಿ. ನೋಡಿ, ಈಗ ಆಲ್ಮೋಸ್ಟ್ ಇದು ಇನ್ನೇನು ಲಾಸ್ಟಿಗೆ ಈ ಥರ ಎಲ್ಲ ಪ್ರೋಗ್ರಾಮ್ ಮುಗಿದ್ಮೇಲೆ ಮಂಡಲದಲ್ಲಿ ಸ್ವಲ್ಪ ಎಲ್ಲ ಈ ಕರ್ಪೂರಗಳೆಲ್ಲ ಹಾಕ್ಬಿಟ್ಟು ಜೋರಾಗಿ ಬೆಂಕಿ ಬರೋ ಥರ ಮಾಡಿದರು. ತುಂಬ ಚೆನ್ನಾಗಿ ಒಂಚೂರು ಗಲಾಟೆ ಇಲ್ಲದೆ ಜನಗಳು ಕೂಡ ಸುಮ್ಮನೆ ಸೈಲೆಂಟಾಗಿ ನಿಂತಿದ್ರು. ಯಾಕಂದರೆ ಅಕ್ಕಪಕ್ಕ ಪೊಲೀಸವ್ರು ಕೂಡ ಇದ್ರಲ್ವ, ಹಾಗಾಗಿ ಗಲಾಟೆ ಮಾಡಿದ್ರೆ ಬೀಳುತ್ತೆ ಅಂತ ಗೊತ್ತಿತ್ತು. ಹಾಗಾಗಿ ಜನಗಳು ಕೂಡ ಸೈಲೆಂಟಾಗಿ ನಿಂತಿದ್ರು. ಕೆಲವು ಕಡೆ ಎಲ್ಲ ಗಣೇಶನ್ ಬಿಡೋ ಟೈಮಲ್ಲಿ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಪೊಲೀಸರು ಕೂಡ ತುಂಬ ಅಲರ್ಟ್ ಆಗಿದ್ರು ಅಂತಲೇ ಹೇಳ್ಬೋದು. ಕೆಲವು ಕಡೆ ನಾವು ಕೇಳಿದ್ದೀವಿ ಪಟಾಕಿಗಳೆಲ್ಲ ಹೊಡೆಯೋ ಟೈಮಲ್ಲಿ ತುಂಬ ಪ್ರಾಬ್ಲಮ್ ಆಗಿದೆ ಅಂತ. ಹಾಗಾಗಿ ನಮ್ಮ ಗಣೇಶನ್ ಬಿಡೋ ಟೈಮಲ್ಲಿ ಏನೂ ತೊಂದರೆ ಆಗಿಲ್ಲ ಫ್ರೆಂಡ್ಸ್. ಆರಾಮಾಗಿ ಗಣೇಶನ ಬಿಟ್ಬಿಟ್ಟು ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ಫ್ರೆಂಡ್ಸ್, ಇಲ್ಲಿ ಶಿವನ ಮೂರನೇ ಕಣ್ಣಿನ ಸ್ವರೂಪ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನೋಡಿ. ಇದೆಲ್ಲ ಹಾಕೊಂಡು ಎಲ್ಲ ಜನಗಳ ಹತ್ರ ಹತ್ರನೇ ಬರ್ತಾ ಇದ್ರು, ಜನಗಳೆಲ್ಲ ಓಡೋಗ್ತಾ ಇದ್ರು ಫ್ರೆಂಡ್ಸ್ ಭಯಕ್ಕೆ. ನೋಡ್ತಾ ಇರ್ಬೋದು ಜನಗಳೆಲ್ಲ ಎಷ್ಟು ಭಯ ಭಕ್ತಿಯಿಂದ ನೋಡ್ತಾ ಇದ್ದಾರೆ ಡ್ಯಾನ್ಸ್ನ. ನೋಡಿ, ಈಗ ಆಲ್ರೆಡಿ ಇಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೋತಾ ಇದ್ದಾರೆ ಇವರು, ಮತ್ತೆ ನೆಕ್ಸ್ಟು ಪಾರ್ಟ್ ಮಾಡಕ್ಕೆ. ಫ್ರೆಂಡ್ಸ್, ಇದೆಲ್ಲ ನಾನು ಲೈಫಲ್ಲೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಅಂತ ಹೇಳ್ಬೋದು. ಯಾಕಂದ್ರೆ ಯಾವತ್ತೂ ನಾನು ವೀರಗಾಸೆ ಆಗಲಿ ಈ ಥರ ಮಂಡಲ ಆಗಲಿ ನಾನು ನೋಡಿರ್ಲಿಲ್ಲ. ಇದೇ ಫಸ್ಟ್ ಟೈಮ್ ಹೋಗಿರೋದು. ನನಗೆ ಇದ್ರ ಬಗ್ಗೆ ಅಷ್ಟು ಐಡಿಯಾನೂ ಇಲ್ಲ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದ್ರೂ ಐಡಿಯಾ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಚೆನ್ನಾಗಿತ್ತು ಪ್ರೋಗ್ರಾಮು. ನೋಡಿ, ಈಗ ದೃಷ್ಟಿ ಗಣೇಶನ್ಗೆ ದೃಷ್ಟಿ ತೆಗೆದ್ಬಿಟ್ಟು ಕುಂಬಳಕಾಯಿ ಹೊಡಿತಾರೆ ಈಗ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಇಲ್ಲಿ ಕರ್ಪೂರ ಜೊತೆ ಪೆಟ್ರೋಲ್ ಕೂಡ ಹಾಕಿ ಈಗ ಕರ್ಪೂರ ಹಚ್ಚುತ್ತಾರೆ. ತುಂಬಾ ದಗ ದಗ ಅನ್ನೋಂಗೆ ಬೆಂಕಿ ಹತ್ಕೊಂಡ್ಬಿಡುತ್ತೆ ಈಗ. ಇದನ್ನೇ ಮಂಡಲ ಅಂತ ಕರೀತಾರಂತೆ. ನಾನು ಫಸ್ಟ್ ಟೈಮ್ ಕೇಳಿದ್ದು.
ನೋಡಿ ಫ್ರೆಂಡ್ಸ್, ಹೆಂಗೆ ಮಂಡಲ ಬೆಂಕಿ ಜೊತೆ ಉರಿತಾ ಇದೆ, ಎಷ್ಟು ಹೊಗೆ ಬರ್ತಾ ಇದೆ ನೋಡಿ. ಯಪ್ಪಾ ದೇವ, ನಾನಂತೂ ವಿಡಿಯೋ ಹಿಂದಕ್ಕೆ ಹೋಗಿ ಮಾಡ್ಕೊಂಡೆ ಫ್ರೆಂಡ್ಸ್, ಯಾಕಂದ್ರೆ ಭಯ ಆಗೋಯ್ತು ನನಗೆ, ಅಷ್ಟು ಬೆಂಕಿ ಹೊಗೆ ಹೋಗ್ತಾ ಇತ್ತು. ನೋಡಿ ಈಗ ಎಲ್ಲ ಉರಿ ಎಲ್ಲ ಸ್ವಲ್ಪ ಕಡಿಮೆ ಆಗಿ ಈಗ ಇಲ್ಲಿ ಕೂಡ ಇನ್ನು ಪ್ರೋಗ್ರಾಮ್ ನಡೀತಾನೆ ಇದೆ. ನೋಡಿ ಈಗ ಅವ್ರು ಹೇಳ್ತಾ ಇದ್ರು ಎಲ್ಲರೂ ಜೋರಾಗಿ ಕೂಗಿ ಕುಂಬಳಕಾಯಿ ಕುಂಬಳಕಾಯಿ ಹೊಡಿಬೇಕು ಅಂತ. ಆದ್ರೆ ಜನಗಳೆಲ್ಲ ಸ್ವಲ್ಪ ಕೂಗಕ್ಕೆ ಹಿಂಗೆ ನೋಡ್ತಾ ಇದ್ರು. ನೋಡಿ ಬಿಸಾಕ್ಬಿಟ್ರು, ಜೋರಾಗಿ ಕೂಗೋವರೆಗೂ ನಾನು ಈ ಕುಂಬಳಕಾಯಿ ಹೊಡಿಯಲ್ಲ ಅಂತ. ಫ್ರೆಂಡ್ಸ್, ನಿಮಗೆ ಈ ಥರ ಪ್ರೋಗ್ರಾಮ್ ಎಲ್ಲ ಇಷ್ಟ ಆಗತ್ತಾ? ನಿಮ್ಮ ಕಡೆ ಗಣೇಶ ಬಿಡುವಾಗ ಯಾವ್ಯಾವ ಪ್ರೋಗ್ರಾಮ್ ಮಾಡಿದ್ರು, ಮತ್ತು ನಿಮ್ಮ ಕಡೆ ಇನ್ನು ಯಾವ ರೀತಿ ಆಚರಿಸ್ತೀರಾ ಅಂತ ಕಮೆಂಟ್ ಮಾಡಿ, ಓಕೆನಾ? ಯಾಕಂದರೆ ಒಂದೊಂದು ಕಡೆ ಒಂದೊಂದು ರೀತಿ ಗಣೇಶನ ಆಚರಣೆ ಮಾಡ್ತಾರೆ, ಗಣೇಶನ ಇಡ್ತಾರೆ. ಗೌರಿ ಗಣೇಶ ಹಬ್ಬ ಅಂದ್ರೇ ಒಂದು ಸಂಭ್ರಮ ಅಂತಲೇ ಹೇಳ್ಬೋದು. ತಿಂಗ್ಳುಗಟ್ಟಲೆ ಗಣೇಶನಿಟ್ಟು ಪೂಜೆ ಮಾಡಿ ಗಣೇಶನ ವಿಸರ್ಜನೆ ಮಾಡ್ತಾರೆ. ಫ್ರೆಂಡ್ಸ್, ನಾನು ಮಾಡ್ತಾ ಇರೋ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದೆಯಾ? ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಇಲ್ಲಿ ನಾನು ಕೂಡ ಅವ್ರ ಜೊತೆ ಫೋಟೋ ತಗೊಂಡೆ, ಫೋಟೋ ವಿಡಿಯೋ ಎರಡು ಮಾಡಿಕೊಂಡೆ ಫ್ರೆಂಡ್ಸ್, ಒಂದು ಮೆಮೊರಿಗೆ ಇರಲಿ ಅಂತ ಅಷ್ಟೇ.
ನೋಡಿ, ಆಲ್ಮೋಸ್ಟ್ ಪ್ರೋಗ್ರಾಮ್ ಎಲ್ಲ ಮುಗೀತಾ ಬಂತು. ಆಲ್ರೆಡಿ ಪೊಲೀಸ್ ಅವರೆಲ್ಲ ಹೇಳ್ತಾ ಇದ್ರು, ತುಂಬಾ ಲೇಟ್ ಆಗ್ತಾ ಇದೆ, ಬೇಗ ಮುಗಿಸಿ ಮುಗಿಸಿ ಅಂತ. ಹಾಗಾಗಿ ಪ್ರೋಗ್ರಾಮ್ ಎಲ್ಲ ಈಗ ಮುಗಿಸ್ಕೊಂಡು ಗಣೇಶನ ಕೆರೆ ಕಡೆ ಮೆರವಣಿಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿಂದ ಸ್ವಲ್ಪ ನಿಯರೇ ಇರೋದು. ನಾವೆಲ್ಲ ಹೆಣ್ಮಕ್ಳೆಲ್ಲ ತುಂಬಾ ಲೇಟ್ ಆಗಿರೋದ್ರಿಂದ ನಾವೇನೇ ಅಲ್ಲೆಲ್ಲ ಹೋಗಿಲ್ಲ ಫ್ರೆಂಡ್ಸ್. ಇಲ್ಲಿವರೆಗೂ ಹೋಗಿ ಎಲ್ಲ ಪ್ರೋಗ್ರಾಮ್ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ ನಾವು. ಯಾಕಂದ್ರೆ ಕೆರೆ ಇರೋದು ಸ್ವಲ್ಪ ದೂರ ಇದೆ. ಆಲ್ರೆಡಿ 11 ಗಂಟೆ ಮೇಲಾಗಿದ್ರಿಂದ ನಾವು ಯಾರೂ ಹೋಗಿಲ್ಲ, ಮನೆಗೆ ಬಂದ್ವಿ. ಓಕೆ ಫ್ರೆಂಡ್ಸ್, ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಹೊಸ ಹೊಸ ವಿಡಿಯೋಗಳ ಜೊತೆನೇ ಬರ್ತಾನೆ ಇರ್ತೀನಿ ನಾನು. ದಯವಿಟ್ಟು ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನು ನಾನು ಮುಂದೆ ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕೆ ನನಗೂ ಮೋಟಿವೇಶನ್ ಸಿಗುತ್ತೆ. Thank you for watching.